ಈಗ ಕೆಲವು ಕಾರಣದಿಂದ ಅವರಿಗೆ ಅವರ ಮನೇಲಿ ಇರ್ಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಅಲ್ಲಿ ಏನೋ ತೊಂದರೆ ಇರ್ಬೋದು, ಅಥವಾ ತೊಂದರೆ ಇರಕ್ಕಿಲ್ಲ, ಅವ್ರಿಗೆ ತೊಂದರೆ ಆಗ್ಬಾರ್ದು ಅಂತ ನಾ ಅದೇ ಹೇಳೋದು, ಮಕ್ಕಳೇ ನಿಮಗೆ ತೊಂದರೆ ಆಗ್ಬಾರ್ದು, ನಾನು ಕೂಡ ಒಂದು ಇದಕ್ಕೆ ಹೋಗಿ ಸೇರ್ತೇನೆ, ಒಂದು ವಯಸ್ಸು ನಂತರ ನಂಗೂ ಇಂಥ ಜಾಗ ಬೇಕು, ಅಲ್ಲಿ ಹೋಗಿ ನಾನು ಸೇರ್ತೇನೆ ಅಂತ. ಅವ್ರು ನೋಡ್ಕೊಳ್ಳಲ್ಲ ಅಂತ ನಾ ಬರೋದಲ್ಲ, ನನಗೆ ಒಂದು ರೀತಿಯ ಆತ್ಮಗೌರವದಲ್ಲಿ ಇರಬೇಕು ಅಂತ ಆಸೆ ಇರ್ತದೆ. ಸೊ ಇಂಥ ಜಾಗದಲ್ಲಿದ್ದಾಗ ನನಗೆ ಆತ್ಮಗೌರವ ಬರ್ತದೆ.
ಸ್ನೇಹಿತರೆ ನಮಸ್ಕಾರ, RKB info ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್ ಭಾವಸಾರ್. ನನ್ನ ಇದುವರೆಗಿನ ಎಲ್ಲ ವಿಡಿಯೋಗಳಿಗೆ ನೋಡಿ ಪ್ರೋತ್ಸಾಹ ಮಾಡಿದ್ದೀರಿ, ಧನ್ಯವಾದಗಳು. ಅದೇ ರೀತಿ ಈ ವಿಡಿಯೋ ಕೂಡ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ಗೆ ಪ್ರೆಸ್ ಮಾಡಿ.
ಸ್ನೇಹಿತರೆ, ಮಕ್ಕಳನ್ನು ನಾವು ದೇವ್ರ ಸಮಾನ ಅಂತೀವಿ. ಅದೇ ರೀತಿ ವಯೋವೃದ್ಧರನ್ನು ಸಹ ದೇವ್ರ ಸಮಾನ ಅಂತಲೇ ಕರಿತೀವಿ. ಆದರೆ ಕೌಟುಂಬಿಕ ವಾತಾವರಣದಲ್ಲಿ ಉಂಟಾಗುವ ಏರುಪೇರುಗಳಿಂದಾಗಿ ಅನೇಕ ವೃದ್ಧ ಮಹಿಳೆಯರು ನಿರ್ಲಕ್ಷಿಸಲ್ಪಡ್ತಾರೆ. ಮಗ ಸೊಸೆಯಂದಿರ ತಿರಸ್ಕಾರದಿಂದಾಗಿ ವೃದ್ಧರು ಆಶ್ರಮಗಳತ್ತ ಮುಖ ಮಾಡ್ತಿದ್ದಾರೆ. ಕೆಲವು ಮಕ್ಕಳೇ ತಮ್ಮ ತಂದೆ ತಾಯಿಯನ್ನು ಆಶ್ರಮಕ್ಕೆ ಸೇರಿಸುವುದನ್ನು ಕೇಳಿದ್ದೇವೆ, ನೋಡಿದ್ದೇವೆ. ಎಲ್ಲರಿಂದಲೂ ನಿರ್ಲಕ್ಷಿತರಾದಂತಹ ವೃದ್ಧ ಮಹಿಳೆಯರು ಮೈಸೂರಿನ sevayana ಸಂಸ್ಥೆಯ ಹಿರಿಯ ನಾಗರಿಕರ ಆಶ್ರಮದ ಪಾಲಾಗಿದ್ದಾರೆ. ಮೈಸೂರಿನ ವಿಜಯನಗರ 4ನೇ ಹಂತದಲ್ಲಿ BSNL tower ಹಿಂಭಾಗದಲ್ಲಿರುವ sevayana ಸಂಸ್ಥೆಯ ಹಿರಿಯ ನಾಗರಿಕರ ಆರೈಕೆ ಕೇಂದ್ರದಲ್ಲಿ 20ಕ್ಕೂ ಹೆಚ್ಚು ವಯೋವೃದ್ಧ ಮಹಿಳೆಯರು ಆಶ್ರಯ ಪಡೆದಿದ್ದಾರೆ. 4 ವರ್ಷದ ಹಿಂದೆ ಸ್ಥಾಪನೆಗೊಂಡ ಈ ಮಹಿಳೆಯರ ಆರೈಕೆ ಕೇಂದ್ರದಲ್ಲಿ ಆಶ್ರಯ ಪಡೆದಿರುವ ಅಸಹಾಯಕರು, ಮಕ್ಕಳಿಲ್ಲದವರು, ಮಕ್ಕಳಿದ್ದು ಅವರಿಂದ ನಿರ್ಲಕ್ಷ್ಯಕ್ಕೊಳಗಾದವರು, ಮಕ್ಕಳು ಸೊಸೆಯಂದಿರ ಪ್ರೀತಿಯಿಂದ ವಂಚಿತರಾದವರು, ಸಮಾಜದಿಂದ ದೂರ ತಳ್ಳಲ್ಪಟ್ಟವರು, ಇಂತಹ ಮಹಿಳೆಯರು ಯಾರ ಹಂಗೂ ಇಲ್ಲದೆ ಸ್ವಾಭಿಮಾನ ಮತ್ತು ಆತ್ಮಾಭಿಮಾನದಿಂದ ಬದುಕು ನಡೆಸುತ್ತಿದ್ದಾರೆ. ಇಲ್ಲಿ ಆಶ್ರಮಕ್ಕೆ ಸೇರ್ಪಡೆಯಾಗುವುದರಿಂದ ಹಿಡಿದು ಊಟ, ತಿಂಡಿ, ವಸತಿ ಎಲ್ಲವೂ ಉಚಿತ. ಆಶ್ರಮವಾಸಿಗಳು ತಾವೇ ಪೇಪರ್ ಬ್ಯಾಗ್, ಬಟ್ಟೆ ಬ್ಯಾಗ್ಗಳನ್ನು ಸ್ವಯಂ ತಯಾರಿಸಿ ಅದರ ಮಾರಾಟದಿಂದಲೇ ಬರುವ ಹಣದಲ್ಲಿ ಸ್ವಾಭಿಮಾನದಿಂದ ಜೀವಿಸುತ್ತಿದ್ದಾರೆ. ಇವರಿಗೆ ಒತ್ತಾಸೆಯಾಗಿ ನಿಂತಿರುವವರು sevayana ಸಂಸ್ಥೆಯ ಮುಖ್ಯಸ್ಥೆ ಪ್ರಭಾಮಣಿ ಮತ್ತು ಅವರ ತಂಡದ ಸದಸ್ಯರು. ಈ ಆಶ್ರಮ ಸ್ಥಾಪನೆಯಾಗಿ 4 ವರ್ಷಗಳು ತುಂಬಿದ ಹಿನ್ನೆಲೆಯಲ್ಲಿ ಇತ್ತೀಚೆಗೆ 4ನೇ ವರ್ಷದ ಸಂಸ್ಥಾಪನಾ ದಿನಾಚರಣೆ ನಡೆಯಿತು. ಸಂಸ್ಥೆಯ ಆವರಣದಲ್ಲಿ ಹಾಕಲಾಗಿದ್ದ ಶಾಮಿಯಾನದಡಿ ಆಶ್ರಮವಾಸಿ ವೃದ್ಧ ಮಹಿಳೆಯರು ಬಹಳ ಸಂಭ್ರಮದಿಂದ ಪಾಲ್ಗೊಂಡಿದ್ದರು. ಕೆಲವರು ಹಾಡಿದರು.
ಹಿರಿಯರನ್ನು ಸಲಹುತ್ತಿರುವ ಬೃಂದಾವನ sevayana, ಇದು sevayana, ಹಿರಿಯರನ್ನು ಸಲಹುತ್ತಿರುವ ಬೃಂದಾವನ.
ಸಾಕ್ಷಾತ್ಕಾರ ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ ಮಮಕಾರ.
ಬಂದ ಅತಿಥಿಗಳನ್ನು ಆದರದಿಂದ ಬರಮಾಡಿಕೊಂಡರು. ತಮ್ಮ ಮನೆಯಲ್ಲಿಯೇ ಹಬ್ಬ ನಡೆಯುತ್ತಿದೆಯೇನೋ ಎಂಬ ಸಂಭ್ರಮ ಅವರ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ತಾಯೂರು ಮಹೇಶ ತಂಡದ ಗಾಯನಕ್ಕೆ ಮಹಿಳೆಯರು ತಾಳ ಹಾಕುತ್ತಾ ತಲೆದೂಗಿದರು. ಸಂಸ್ಥೆಯ ಸಂಸ್ಥಾಪನಾ ದಿನಾಚರಣೆ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರಾದ ನಂಜನಗೂಡು ಸಿದ್ಧಲಿಂಗದೇವರು ಮತ್ತು ಶಾರದಾ ವಿಲಾಸ ಶಿಕ್ಷಣ ಮಹಾವಿದ್ಯಾಲಯದ ನಿವೃತ್ತ ಪ್ರಾಧ್ಯಾಪಕಿ, ಮಹಿಳಾಪರ ಹೋರಾಟಗಾರ್ತಿ, ಸಾಮಾಜಿಕ ಚಿಂತಕಿ ಪ್ರೊಫೆಸರ್ ರೂಪಾ ರಾವ್ ಅವರನ್ನು ಸಂಸ್ಥೆಯ ವತಿಯಿಂದ ಸನ್ಮಾನಿಸಲಾಯಿತು. ಸಿದ್ಧಲಿಂಗದೇವರು ಅವರನ್ನು ಶ್ರೀಮತಿ ಸ್ನೇಹ ಮತ್ತು ರಾಘವೇಂದ್ರ ಪ್ರಸಾದ್, ಪ್ರೊಫೆಸರ್ ರೂಪಾರಾಜ್ ಅವರನ್ನು ವೀಣಾ ಮತ್ತು ಪಾರ್ಥಸಾರಥಿ ಅವರು ಆತ್ಮೀಯವಾಗಿ ಶಾಲು ಹೊದಿಸಿ ಸತ್ಕರಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ನಿವೃತ್ತ ಶಿಕ್ಷಕ ಸಿದ್ಧಲಿಂಗದೇವರು,
ಪ್ರಭಾಮಣಿ ಇಷ್ಟು ಬೆಳೆದಿದ್ದಾಳೆ ಅಂತ ನನಗೆ ಗೊತ್ತಿರಲಿಲ್ಲ. ನಿಜಕ್ಕೂ ನನ್ನ ಶಿಷ್ಯಳಾದಕ್ಕೆ ಸಾರ್ಥಕ. ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಇವ್ರು ಮಾಡಿರ್ತಕ್ಕಂಥ ಕೆಲಸ ನಿಜಕ್ಕೂ ಹೇಗೆ ಹೇಳಿ ನಾನು ಹೇಳಬೇಕು ಅಂತ ನನಗೆ ಗೊತ್ತಾಯ್ತಾ ಇಲ್ಲ. ದೇವರೊಳಗೆ ಆ ಸ್ಥಳೀಯ ಸಂಸ್ಥೆ ನಂಜುಂಡೇಶ್ವರನು, ಪಕ್ಕದಲ್ಲಿರ್ತಕ್ಕಂಥ ಗುರುಮಲೇಶ್ವರರು ಅವ್ರಿಗೆ ಆಶೀರ್ವಾದ ಕೊಟ್ಟು ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಅವರಿಗೆ ಇನ್ನೂ ಚೆನ್ನಾಗಿ ಬೆಳೀಲಿಕ್ಕೆ ಅವಕಾಶ ಕೊಟ್ಟು ನಾನು ಪ್ರಾರ್ಥನೆ ಮಾಡ್ತೇನೆ.
ನಂತರ ಮಾತನಾಡಿದ ಪ್ರೊಫೆಸರ್ ರೂಪಾ ರಾವ್,
ಇಲ್ಲಿ ಒಂದು ಸಣ್ಣ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಇದ್ದವರೆಲ್ಲರೂ ತಾಯಂದ್ರು, ಹಿರಿಯ ನಾಗರಿಕರು. ಅಲ್ಲಿ ಬಹಳ ಪ್ರೀತಿಯಿಂದ ನಾವು ಅಜ್ಜಿ ಅಂತ ಕರಿತೇವೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ತುಂಬಾ ಪ್ರೀತಿಯ ಶಬ್ದ ಅದು, ಅಜ್ಜಿ ಅಂತ ಹೇಳೋದು ಮಾತ್ರ. ಅದು ಇವಾಗ ನಾವು ಏನ್ ಮಾಡ್ತೇವೆ, ಆ ಪದವನ್ನ ಇಷ್ಟಪಡೋದಿಲ್ಲ. ಅಂದ್ರೆ ಹಿರಿಯ ನಾಗರಿಕ ಒಬ್ಬರೇ ಅಲ್ಲ, ಬೇರೆಯವ್ರು ಕೂಡ ಇಷ್ಟಪಡಲ್ಲ ಅಜ್ಜ ಅಜ್ಜಿ. ಅದು ಏನನ್ನ ತೋರಿಸ್ತೆ ಅಂದ್ರೆ, ಶಕ್ತಿ ಇಲ್ಲದವರನ್ನ ಅಜ್ಜಿ ಅಂತ ಹೇಳೋದು, ಅಜ್ಜ ಹೇಳೋದು. ಇಲ್ಲಿ ಕೂತವರಿಗೆ ಎಷ್ಟು ಶಕ್ತಿ ಇದೆ ಅಂದ್ರೆ, ಎಷ್ಟು ಎನರ್ಜಿ ಇದೆ ಅಂದ್ರೆ, ಅವರನ್ನು ನಾವು, ಯಾಕಂದ್ರೆ ಅವರ ಕೆಲಸ ಅವರೇ ಮಾಡ್ತಾ ಇದ್ದಾರೆ, ಯಾವ ರೀತಿಯಿಂದಲೂ ಬೇರೆಯವ್ರ ಮೇಲೆ ಅವಲಂಬಿತವಾಗ್ಕೊಂಡಿಲ್ಲ. ಅದು ಅಲ್ಲದೆ ತಮ್ಮ ಆತ್ಮಗೌರವಕ್ಕೆ ಕಾರ್ಯಕ್ರಮ ಇಟ್ಟಾಗ ಅದ್ರಲ್ಲಿ ಕೂಡ ಭಾಗವಹಿಸ್ತಾ ಇದ್ದಾರೆ. ಅದು ತೋರಿಸ್ತದೆ ಅವರು ಅಜ್ಜ ಅಜ್ಜಿ ಅಜ್ಜಿ ಅಂದ್ರೆ ಅಲ್ಲ ಅಂತ. ಅವರು ಖಂಡಿತವಾಗಿಯೂ ಸಬಲರು, ಮತ್ತೆ ಅವರು ಈ ಸೊಸೈಟಿಗೆ ತಮ್ಮ ಕಾಂಟ್ರಿಬ್ಯೂಷನ್ ಕೊಡ್ಲಿಕ್ಕೆ ಆಗುವವರು. ಹಾಗಾಗಿ ಅವರನ್ನು ನಾವು ಗೌರವದಿಂದ ತಾಯಿ ಅಂದ್ರೆ ಹೇಳುವ, ಅದು ಕೂಡ ನಾನು ಇಷ್ಟಪಡಲ್ಲ. ಅದು ಹಿರಿಯ ನಾಗರಿಕರು.
ಈಗ ಕೆಲವು ಕಾರಣದಿಂದ ಅವರಿಗೆ ಅವರ ಮನೇಲಿ ಇರ್ಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಅಲ್ಲಿ ಏನೋ ತೊಂದರೆ ಇರ್ಬೋದು, ಅಥವಾ ತೊಂದರೆ ಇರಕ್ಕಿಲ್ಲ, ಅವ್ರಿಗೆ ತೊಂದರೆ ಆಗ್ಬಾರ್ದು ಅಂತ ನಾ ಅದೇ ಹೇಳೋದು, ಮಕ್ಕಳೇ ನಿಮಗೆ ತೊಂದರೆ ಆಗ್ಬಾರ್ದು, ನಾನು ಕೂಡ ಒಂದು ಇದಕ್ಕೆ ಹೋಗಿ ಸೇರ್ತೇನೆ, ಒಂದು ವಯಸ್ಸು ನಂತರ ನಂಗೂ ಇಂಥ ಜಾಗ ಬೇಕು, ಅಲ್ಲಿ ಹೋಗಿ ನಾ ಸೇರ್ತೇನೆ ಅಂತ. ಅವ್ರು ನೋಡ್ಕೊಳ್ಳಲ್ಲ ಅಂತ ನಾ ಬರೋದಲ್ಲ, ನನಗೆ ಒಂದು ರೀತಿ ಆತ್ಮಗೌರವದಲ್ಲಿ ಇರಬೇಕು ಅಂತ ಆಸೆ ಇರ್ತದೆ. ಸೊ ಇಂಥ ಜಾಗದಲ್ಲಿದ್ದಾಗ ನನಗೆ ಆತ್ಮಗೌರವ ಬರ್ತದೆ. ಹಾಗಾಗಿ ಆ ಒಂದು ಪದವನ್ನ ಇನ್ನು ಮುಂದೆ ನಾವು ಉಪಯೋಗಿಸಬಾರ್ದು ಅಂತ ಹೇಳುವಂತ ಒಂದು ಮಾತು.
ನಾನಾ ಕಾರಣಗಳಿಂದ ಇಲ್ಲಿ ಆಶ್ರಯ ಪಡೆಯುವ ಮಹಿಳೆಯರನ್ನು ಸಬಲೀಕರಣಗೊಳಿಸುವ ಜೊತೆಗೆ ಅವರ ಕುಟುಂಬದವರೊಂದಿಗೆ ಸೌಹಾರ್ದ ಮಾತುಕತೆ ನಡೆಸಿ ಅವರ ಮನವೊಲಿಸಿ ಅವರ ಕುಟುಂಬದವರ ಮಡಿಲಿಗೆ ಹಾಕುವ ಕಾರ್ಯವನ್ನು ಆಶ್ರಮದ ಮುಖ್ಯಸ್ಥೆ ಪ್ರಭಾಮಣಿ ತಾಳ್ಮೆಯಿಂದ ನಿರ್ವಹಿಸುತ್ತಾ ಬಂದಿದ್ದಾರೆ. ಅಂತಹ 400ಕ್ಕೂ ಹೆಚ್ಚು ಮಹಿಳೆಯರನ್ನು ಅವರ ಕುಟುಂಬಕ್ಕೆ ಮರು ಸೇರ್ಪಡೆಗೊಳಿಸುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ.